ಹೈಕೋರ್ಟ್ ಆರ್ಡರ್ ಆಗಿದೆ, AC order ಆಗಿದೆ. ಎಷ್ಟು ಸರ್ ದುಡ್ಡು ಕೊಡೋದು?
ದಾಖಲೆ ಕೊಡ್ಬೇಕು ಅಂದ್ರೆ ದುಡ್ಡು ಕೊಡ್ಬೇಕು. ಎಲ್ಲಿ ತರ್ತಾರ್ರಿ ಬಡವರು? ಅದು ಎಲ್ಲ ಸಾಲ ಸೋಲ ಮಾಡಿ 28 ಲಕ್ಷ ಡಿಮ್ಯಾಂಡ್ ಮಾಡಿ.
ಸರ್, 5 ಲಕ್ಷ ನಾನು ಒಬ್ಬನೇ ಕೊಟ್ಟಿದ್ದೀನಿ. ಜ್ಞಾನ ಪಾಲ್ಡೆ ತಗೊಂಡು ಕುಡ್ದ್ಬಿಡ್ಬೇಕು.
ನೀನ್ ಯಾರೇ ಆಗಿರು, ನೀನ್ ಎಂತ ಇನ್ಫ್ಲುಯೆನ್ಷಿಯಲ್ ಇರು, ನಮಗ್ ಬೇಕಾಗಿಲ್ಲ. ಏನಿದೆ ದುಡ್ಡು ಏನ್ ತಗೊಂಡಿದ್ಯಾ ಬಡ ಜನರ ಹತ್ರ, ರೈತರ ಹತ್ರ, ಆ ದುಡ್ಡನ್ನ ವಾಪಸ್ ಮಾಡ್ಬೇಕು.
ಸೂಲಿಬೆಲೆ ಹೋಬಳಿಯ ಅರಸನಹಳ್ಳಿ, ನಲ್ಲಾಗ್ನಹಳ್ಳಿ, ಬತ್ತಿಗನಹಳ್ಳಿ ಗ್ರಾಮದ ವಿವಿಧ ಸರ್ವೆ ನಂಬರ್ಗಳಲ್ಲಿ ಹಲವಾರು ವರ್ಷಗಳಿಂದ ಸಾಗುವಳಿ ಮಾಡುತ್ತಿದ್ದ ಆ ರೈತರಿಗೆ ದಾಖಲೆಗಳನ್ನು ಒದಗಿಸಿಕೊಡಲು, ಖಾತೆಯನ್ನು ಮಾಡಲು ಲಕ್ಷಾಂತರ ರೂಪಾಯಿ ಲಂಚಕ್ಕೆ ಬೇಡಿಕೆ ಇಟ್ಟು 28 ಲಕ್ಷ ರೂಪಾಯಿ ಹಣ ಪಡೆದಿರುವ ಆರೋಪದ ಮೇಲೆ ಇಂದು ಓಂಕಾರ ಸೇವಾ ಟ್ರಸ್ಟ್, ರೈತರು ಮತ್ತು ಭಾರತೀಯ ಪ್ರಜಾಸಂಘ ಹಾಗೂ ಮಾನವ ಹಕ್ಕುಗಳ ಸಮಿತಿಯ ವಿವಿಧ ಪದಾಧಿಕಾರಿಗಳು ಇಂದು ಭ್ರಷ್ಟ ಪ್ರಥಮ ದರ್ಜೆ ಸಹಾಯಕ ಅಧಿಕಾರಿ ಕೃಷ್ಣರಾವ್ ವಿರುದ್ಧ ತಾಲೂಕು ಕಚೇರಿಗೆ ಮುತ್ತಿಗೆ ಹಾಕಲು ಯತ್ನಿಸಿದ್ದಾರೆ. ಕೃಷ್ಣರಾವ್ ಎಂಬ ಪ್ರಥಮ ದರ್ಜೆ ಸಹಾಯಕ ಅಧಿಕಾರಿ ಇಂದು ನಿವೃತ್ತಿಯಾಗುತ್ತಿದ್ದರೂ ಕೂಡ ನಿನ್ನೆ ಹಣವನ್ನು ಪಡೆದಿದ್ದಾರೆ. ನಾನು ನಿವೃತ್ತಿಯಾದರೂ ಕೂಡ ಇನ್ನೂ ಒಂದು ತಿಂಗಳ ಕಾಲ ನಾನು ಕೆಲಸ ಮಾಡುತ್ತೇನೆ ಎಂದು ರೈತರಿಗೆ ಭರವಸೆಯನ್ನು ನೀಡುವ ಮುಖಾಂತರವಾಗಿ ಅವರಿಗೆ ಲಂಚಕ್ಕೆ ಬೇಡಿಕೆ ಇಟ್ಟಿದ್ದಲ್ಲದೆ ಆ ರೈತರನ್ನು ಏಕವಚನದಲ್ಲಿ ನಿಂದಿಸಿರುವುದು, ಜಾತಿ ನಿಂದನೆ ಮಾಡಿರುವುದರ ವಿರುದ್ಧವಾಗಿ ಹೊಸಕೋಟೆ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸುವುದಾಗಿ ಹೋರಾಟಗಾರರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದು, ತಾಲೂಕು ಕಚೇರಿ ಅಧಿಕಾರಿಗೆ ಕೃಷ್ಣರಾವ್ ವಿರುದ್ಧವಾಗಿ ನಮಗೆ ನ್ಯಾಯ ದೊರಕಿಸಿಕೊಡುವಂತೆ ಮನವಿಯನ್ನು ನೀಡಿದ್ದಾರೆ. ಬನ್ನಿ, ಈ ವಿಚಾರವಾಗಿ ರೈತರು, ಹೋರಾಟಗಾರರು ಕೃಷ್ಣರಾವ್ ವಿರುದ್ಧ ಏನು ಹೇಳಿದ್ದಾರೆ ಕೇಳೋಣ.
ದಾಖಲೆನ ನಿಮ್ಮದು ಒಂದು ಪೇಪರಿಂದ ಮಾಡ್ಕೊಡ್ತೀನಿ ಅಂತೇಳಿ ಅವ್ರಿಗೆ ಭಯ ಇಕ್ಸ್ಬಿಟ್ಟು ಇವ್ರ ಹತ್ರ ಸ್ವಲ್ಪ
ಸ್ವಲ್ಪ ಏನ್ ಸರ್, ಜಾಸ್ತಿನೇ ತಗೊಂಡು.
ಬಿಡಿ ಅದು.
ಅಲ್ಲಲ್ಲ, ಹೇಳೋದು ಲಕ್ಷಾಂತರ ರೂಪಾಯಿ ದುಡ್ಡು ಕೇಳಿದ್ದಾರೆ. ಅದು
ಅದು ಬಿಡಿ, ನಮ್ಗೆ ಗೊತ್ತಿಲ್ಲ ಬಿಡಿ. ಅದು ಅವ್ರು ಕೊಟ್ಟಿರೋದು, ಇದು ಕೊಟ್ಟಿರೋದು, ಅದು ನಮ್ಗೆ ಸಂಬಂಧಪಟ್ಟಿಲ್ಲ ಬಿಡಿ ಅದು.
ಆ ಥರ ಭಯ ಇಕ್ಸೋದಕ್ಕೆ ಭಯ ಬಿದ್ದಿರೋದ್ರಿಂದ ಪಾಪ ನಿಮ್ಮ ಹತ್ರ ಹೇಳಲಿಲ್ಲ ಅಷ್ಟೇ.
ಇವತ್ತು ಅವರು ರಿಟೈರ್ಡ್ ಆಗ್ತಿರೋದು ವಿಷಯ ಗೊತ್ತಾದ್ಮೇಲೆ ನಮ್ಗೆ ಮಾತ್ರ ಬಂದಿದ್ದು. ಇವಾಗ ನಾವು ಪೇಪರ್ ಕೊಡಲ್ಲ, ಏನೂ ಕೊಡಲ್ಲ.
ನಾಳೆ ತಂದ್ಕೊಡ್ತೀನಿ ಬುಕ್ ಅಂತ ಹೇಳ್ತಾ ಇದ್ದಾರೆ. ಅಲ್ಲಿ ನಾಳೆ ತಂದ್ಕೊಡ್ತೀನಿ ಅಂದ್ರೆ ಮನೇಲಿ ಮಡಗಿದ್ನ ಇಲ್ಲ ಎಲ್ಲಿ ಮಡಗಿದ್ದಾನೆ?
ಆಫೀಸಲ್ಲಿ ಇದ್ರೆ ನಾವು ಒಂದು ಅರ್ಜಿ ಹಾಕಿ ತಗೋಬೇಕು ಸರ್. ತಂದು ಕೊಡ್ತೀನಿ ಅಂದ್ರೆ ಏನರ್ಥ?
ಇಲ್ಲ, ಸರ್ಕಾರಿ ದಾಖಲೆಗಳನ್ನ ಮನೆಗೆ ಇಟ್ಕೊಂಡು ಹೋಗಕ್ಕೆ ಯಾರಿಗೂ ಅಧಿಕಾರ ಕೊಟ್ಟಿಲ್ಲಲ್ಲ ಸರ್? ಯಾರು ತಗೊಂಡೋಗಂಗಿಲ್ಲ.
ಮನೇಲಿ ಇರುತ್ತೆ ಆಫೀಸ್ ರೆಕಾರ್ಡ್ಸ್ ಅಲ್ವಾ, ಆಫೀಸಲ್ಲೇ ಇರಬೇಕು.
ಹೇಳಿ.
ನಾಳೆ ಬೆಳಗ್ಗೆ 10 ಗಂಟೆಗೆ ತಂದು ಕೊಟ್ಬಿಡ್ತೀನಿ.
ದೊಡ್ಡವ್ರು ಬರ್ತಾರೆ, ತಹಸೀಲ್ದಾರ್ಸು ಸಾಹೇಬ್ರು ಬಂದಾಗ ಅವ್ರ ಗಮನಕ್ಕೆ ತಂದು ಏನ್ ಮಾಡ್ಬೇಕು ಆಕ್ಷನ್ ಮಾಡ್ಬೇಕು.
ಅಲ್ಲ, ಒಂದು ರಿಟೈರ್ಡ್ ಆಗಿ
ನಿವೃತ್ತಿ ಆಗ್ತಾ ನೋಡಿ, ಈಗ ಮೇಲಧಿಕಾರಿಗಳಿಗೆ ಪತ್ರ ಬರೀತೀವಿ.
ಅಲ್ಲ, ಇವತ್ತು ರಿಟೈರ್ಡ್ ಆಗಿ ಹೊರಟೋಗ್ತಾರೆ ಸರ್.
ಮುಂದೆ ಪೆನ್ಷನ್ಸ್ ಎಲ್ಲ ಇರುತ್ತಲ್ಲ ಸರ್, ಮುಂದೆ ಪ್ರೊಸೆಸ್ ಎಲ್ಲ ಇರುತ್ತಲ್ಲ, ನೋಡ್ಕೊಂಡು ಮಾಡ್ತೀವಿ.
ಖಂಡಿತ ಸರ್, ಅದನ್ನ ಮಾಡಿ.
ಸರ್, ಇದು ಎಷ್ಟು ಜನಕ್ಕೆ ಮಾಡಿದ್ದಾರೆ ಅದು ದಯವಿಟ್ಟು ಪರಿಶೀಲನೆ ಮಾಡಬೇಕು. ಎಷ್ಟು ಜನ ಮಾತ್ರ ಅಲ್ಲ, ಇನ್ನು ಎಷ್ಟು ಜನ ಇದ್ದಾರೆ ಅದನ್ನು ದಯವಿಟ್ಟು ತನಿಖೆ ಮಾಡಬೇಕು.
ಇಷ್ಟು ಜನ ಕಾಣ್ದಿರೋ ಎಷ್ಟು ಜನ ಇದ್ದಾರೆ ಗೊತ್ತಿಲ್ಲ.
ನಮಗೆ 2003 ಒಳಗಡೆ 9 ಜನಕ್ಕೆ ಜಮೀನು ಮಂಜೂರಾಗ್ತದೆ. ಅದು 40 ಎಕರೆ 19 ಗುಂಟೆ ಜಮೀನು ಇರ್ತದೆ. 40 ಎಕರೆ 19 ಗುಂಟೆ ಜಮೀನು ಇದ್ದಾಗ ನಮಗೆ 13 ಎಕರೆ 14 ಎಕರೆ 30 ಗುಂಟೆ ಜಮೀನು ಮಂಜೂರಾಗ್ತದೆ. ಮಂಜೂರಾದಾಗ ಹೆಸರು ಹೇಳ್ಬಿಡ್ಬೇಕಾ ಮಂಜೂರಾಗಿರೋರು? ಫಸ್ಟ್ನೇ ಅವ್ರು ನರಸಿಂಹಯ್ಯ ದಾಸಪ್ಪ ಅಂತ ಒಬ್ಬರು, ಮುನಿಯಪ್ಪ ದಾಸಪ್ಪ ಅಂತ ಇಬ್ಬರು, ಎರಡು, ಮೂರನೇ ಅವರು ದಾಳಪ್ಪ ಮೇಕಗಳ ಮುನಿಶಾಮಪ್ಪ ಅಂತ, ನಾಲ್ಕನೇ ಅವರು ಕೆ ನಾರಾಯಣ ಸ್ವಾಮಿ ಬಿನ್ ಕೃಷ್ಣಪ್ಪ ಅಂತ, ಐದನೇ ಅವರು ಮುನಿನಾರಾಯಣಪ್ಪ ಮುನಿಶಾಮಪ್ಪ ಅಂತ, ಆರನೇ ಅವರು ಮುನಿರಾಜು ಕೃಷ್ಣಪ್ಪ ಅಂತ, ಏಳನೇವರು ಮುನಿರಾಜು ದೊಡ್ಡನಾರಾಯಣಪ್ಪ ಅಂತ, ಎಂಟನೇವರು ನಾರಾಯಣ ಸ್ವಾಮಿ ಚಿಕ್ಕಪ್ಪಯ್ಯ ಅಂತ, ಒಂಬತ್ತನೇವರು ಇಂದ್ರಾಮ ಚಂದ್ರಪ್ಪ ಅಂತ. ಇಷ್ಟು ಜನಕ್ಕೆ ಮಂಜೂರಾಗ್ತದೆ. ಮಂಜೂರಾಗಿ ರಿಜುಲೇಷನ್ ಆಗಿರ್ತದೆ, ಚೀಟಿ ಕಟ್ಸ್ಕೊಂಡಿರ್ತಾರೆ, ಮತ್ತು ಕೆಚ್ಚಾಗಿರ್ತದೆ, RI report ಆಗಿರ್ತದೆ, ಮಾಜಾ ರಿಪೋರ್ಟ್ ಆಗಿರ್ತದೆ, ಎಲ್ಲ ದಾಖಲಾತಿಗಳು ಆಗಿರ್ತವೆ. ಆಗಿದ್ರೆ ಏನು ಮಾಡ್ತಾನೆ, ದಾಖಲೆಗಳಿಗೆ ಅರ್ಜಿ ಕೊಟ್ಟರೆ ದಾಖಲೆ ಕೊಡಲ್ಲ. ಏ ಇರಯ್ಯ, ಏನು ಹಂಗೆ ಬತ್ತೀಯ, ನಾನು ACಗೆ ಹೋಗ್ಬೇಕು ಅಂತಾನೆ, DCಗೆ ಹೋಗ್ಬೇಕು ಅಂತಾನೆ, ಹೈಕೋರ್ಟ್ಗೆ ಹೋಗ್ಬೇಕು ಅಂತಾನೆ, ತಪ್ಸ್ಕೊಂಡು ಹೋಗ್ಬಿಡ್ತಾನೆ, ಸಿಕ್ಕಲ್ಲ. ಆಮೇಲೆ ಸಾಹೇಬ್ರ ಹತ್ರ ಹೋಗಿ ದೂರ ಹೇಳಿ ಏನು ಹೇಳ್ತಾರೆ, ನೋಡಪ್ಪ ನಮ್ಮ ಹತ್ರ ಇದಾವೆ ಫೈಲ್ಗಳು, ಅವ್ರ ಹತ್ರ ಇದಾವೆ ಕೇಳ್ರಿ ಅಂತಾನೆ. ಅವ್ರ ಹತ್ರ ಹೋಗಿ ಕೇಳಿದ್ರೆ ನಾಳೆ ಬಾ ನಾಳೆ ಬಾ ಅಂತಾನೆ. ಆಮೇಲೆ ಆ ಕೃಷ್ಣರಾವ್, ಎನ್ ಕೃಷ್ಣರಾವ್ ಅಂತ ಹೇಳ್ಬಿಟ್ಟು ನಾವು ಹಿಂದಿನ ತಹಸೀಲ್ದಾರು ಗೀತಾ ಮೇಡಮ್ನ ಕೇಳಿದ್ವಿ, ಮಹೇಶ್ ಸರ್ ಅಂತಿದ್ರು ಸಾಹೇಬರು, ಅವ್ರನ್ನ ಕೇಳಿದ್ವಿ. ಅದರಿಂದ ಹಿಂದೆ ಯಾರೋ ಇನ್ನೊಬ್ರು ಇದ್ರು, ಅವ್ರ ಹೆಸರು ಮರ್ತಿದ್ದೀನಿ, ಅವ್ರು ಕೇಳಿದ್ವಿ. ಆಮೇಲೆ ಈಗ ಮೊನ್ನೆ ಇದ್ದವರು ಪಾಪ ಅವರೊಂದು ಇಶ್ಯೂ ರಿಜಿಸ್ಟರ್ ಕೊಡ್ಸಿದ್ರು. ಇಶ್ಯೂ ರಿಜಿಸ್ಟ್ರು ಮಂಜೂರಾಗಿರೋ ಇಶ್ಯೂ ರಿಜಿಸ್ಟ್ರಲ್ಲಿ ಎಂಟ್ರಿ ಇರಬೇಕಾದ್ರೆ ಅದ್ರಾಗಿರೋ ಅಂಥ ಎಂಟ್ರಿ ಇನ್ನೊಂದು ಯಾಕಿಲ್ಲ? ಎಂಟ್ರಿ ಕಾಪಿ ಈಗಿರೋ ಅಂಥ ಸಾಹೇಬರು ಪಾಪ ಶ್ರದ್ಧೆಯಿಂದ ವಹಿಸಿ ಬುಕ್ ತರಿಸ್ಕೊಂಡು ಸಾಹೇಬರು ಕಿತ್ಕೊಂಡು ಬುಕ್ ಇಟ್ಕೊಂಡಿದ್ದಾರೆ, ಒಳಗಡೆ ಸೀಜ್ ಮಾಡಿದ್ದಾರೆ. ಸೀಜ್ ಮಾಡಿಲ್ಲ ಅಂದಿದ್ರೆ, ಆ ಬುಕ್ನ ಸೀಜ್ ಮಾಡಿಲ್ಲ ಅಂದಿದ್ರೆ ಇವತ್ತು ಒಂದು ಸೂಲ್ಬೆಲ್ಲಿಯವರು ಒಂದು 9 ಜನ, ಅರ್ಸನಹಳ್ಳಿಯವರು ಒಂದು 9 ಜನ, 18 ಜನ ಬೀದಿ ಪಾಲಾಗಿ ಅವರು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಹಿಂದೆಯಿಂದ ಗೋಮಾಳ ಮಾಡ್ಕೊಂಡು ಸಾಗುವಳಿ ಮಾಡ್ಕೊಂಡು ಅವ್ರು ಎಷ್ಟೆಲ್ಲ ನೋವು ತಿಂದಿದ್ದಾರೆ ಅಂದ್ರೆ ಕಣ್ಣಾಗ ನೀರು ಸುರಿಸ್ತಾ ಇದ್ದಾರೆ. ಆ ಮಾರಪ್ಪ ಅನ್ನೋರೊಬ್ರು ಮನೆ ಕುದುವಾಕ್ಬಿಟ್ಟು ಇವನ್ ತಗೊಂಡು ದುಡ್ಡು ಕೊಟ್ಟಿದ್ದಾರೆ. ಇವನು ಸುಮಾರು ಅಂದ್ರೆ ರೆಕಾರ್ಡಿಂಗ್ ಪ್ರಕಾರ 18 ಲಕ್ಷ ಕಲೆಕ್ಟ್ ಮಾಡೋನು. ಅವ್ರಿಗೆ ಕೊಡಬೇಕು, ಇವ್ರಿಗೆ ಕೊಡಬೇಕು, ಇವ್ರಿಗೆ ಕೊಡಬೇಕು ಅಂತ. ಮತ್ತೆ ಹೇಳ್ತಾನೆ ಅಲ್ಲಿ ಹೋಟ್ಲಲ್ಲಿ ಹೇಳ್ತಾನೆ ಕರ್ಕೊಂಡೋಗಿ, ಏನ್ರಿ ನಮ್ಮ ದಾಖಲೆ ಕೊಡ್ತಾ ಇಲ್ಲ ಯಾಕ್ರಿ ನೀವು ಅಂತೇಳಿ ಎಲ್ಲೋ ಒಂದ್ ಕಡೆ ಫೋನ್ ಮಾಡಿ ಕೇಳಿದ್ರೆ ಲವಡಕ್ಕೆ ಬಾ ಲಿಕ್ಕಲ್ಲಿ ಅಂತಾನೆ, ಹೊಲ್ಮಾದಿಗರಿಗೆಲ್ಲ ಜಮೀನ್ ಬೇಕಾ ಅಂತಾನೆ, ಕುರ್ಬ್ನಾನ್ ಮಕ್ಕಳಿಗೆಲ್ಲ ಜಮೀನ್ ಬೇಕಾ ಅಂತಾನೆ, ನನ್ಗೆ ಅವ್ರಿಗೊತ್ತು ಇವ್ರಿಗೊತ್ತು ಅಂತಾನೆ, ನಾನು ರೌಡಿಗಳನ್ನ ಸಾಕಿದ್ದೀನಿ ಅಂತಾನೆ, ನೀವು ಆಚೆಗೆ ಹೋಗಲ್ಲ ಅಂತಾನೆ, ಸಿರ್ಸ್ದಾರ್ಗ್ ದೂರ ಹೇಳ್ಬೇಡ ಅಂತಾನೆ, ತಹಸೀಲ್ದಾರ್ಗ್ ದೂರ ಹೇಳ್ಬೇಡ ಅಂತಾನೆ, ಹೇಳಿದ್ರೆ ಕಿತ್ತಾಕ್ತೀನಿ ಅಂತ, ಎಲ್ಲ ಇದೆ, ಕಿತ್ತಾಕ್ತೀನಿ ಅಂತಾನೆ.
ಹೌದು, 18ರಲ್ಲಿ ನಮ್ಮ ಜಮೀನು ನಾವು ಒಂದನೇ ತಿಂಗಳು 24ನೇ ತಾರೀಕು 1ನೇ ತಿಂಗಳು 2016ರಲ್ಲಿ ನಾವು ಕೋರ್ಟ್ಗೆ ಹೋಗ್ತೀವಿ. ಕೋರ್ಟಲ್ಲಿ ಕೇಸ್ ನಡೀತಾ ಇರ್ತದೆ. ಕೋರ್ಟಾಗ ಕೇಸ್ ನಡೀತಿದ್ರೆ 18ರಲ್ಲಿ ಏನು ಮಾಡ್ತಾನೆ, ಪೊಸಿಷನ್ ಆಗಿ ಇಲ್ದೋರ್ಕ ಅಲ್ಲಿ ಅರ್ಜಿನೇ ಹಾಕಿರಲ್ಲ, ಪೊಸಿಷನ್ ಆಗೇ ಇಲ್ಲ. ನೀವೆಲ್ಲ ಬಂದು ತಳ್ತನಿಕೆ ಮಾಡಿ ನೀವು ತಹಸೀಲ್ದಾರ್ನ ಕರೆದು ನೀವು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದ್ರು ಕರೆಕ್ಟಾಗಿರ್ಬೇಕು. ಒಬ್ಬರು ಪೊಸಿಷನ್ ಆಗಿಲ್ಲ ಅಂಥವರ್ಕ ನಾವು 7-8 ಜನ ಬಿಟ್ಟರೆ ಪೊಸಿಷನ್ ಆಗ ಯಾರೂ ಇಲ್ಲ. ಅಂಥದ್ದು ಬಿಟ್ಬಿಟ್ಟು ನಮ್ಮ ಜಮೀನ ಒಳಗೊಳಗೆ ಗ್ರಾಂಟ್ ಮಾಡಿಸ್ತಾನೆ. ಗ್ರಾಂಟ್ ಮಾಡಿಸ್ಬಿಟ್ಟು ಆ ದಾಖಲೆಗಳು ಅಡ ಇಕ್ತಾನೆ. ಏನ್ ಸಾರ್ ಇದು ಅಂತಂದ್ರೆ ಅದ್ ನೋಡೋಣ, ಇಲ್ಲಿ ನೋಡೋಣ, ಅಲ್ಲಿ ಮುಚ್ಚಿಕ್ಕಿದ್ದೀನಿ, ಇಲ್ಲಿ ಮುಚ್ಚಿಕ್ಕಿ, ಅಲ್ಲೈತೆ ಇಲ್ಲೈತೆ
ಬೇರೆ ಅಧಿಕಾರಿಗಳೆಲ್ಲ ಶಾಮೀಲಾಗಿರ್ತಾರೆ, ಒಬ್ಬರೇ ಮಾಡ್ಲಿಕ್ಕೆ ಸಾಧ್ಯ ಆಗಲ್ಲ.
ಆಗಿರ್ತದ ಗೊತ್ತಿಲ್ಲ ಸರ್ ನಮ್ಗೆ, ಯಾರಾಗಿರ್ತಾರೆ ಅಂತ ಗೊತ್ತಿಲ್ಲ. ಇವಾಗ ಸ್ವಲ್ಪ ದಿನ ಇರ್ತಾರೆ, ಆಮೇಲೆ ಇನ್ನು ಅವ್ರು ಹೇಳ್ತಾರೆ ಸಾಹೇಬ್ರು ಬರ್ತಾವ್ರೆ, ಸಾಹೇಬ್ರು ಬಂದವ್ರೆ, ಸಾಹೇಬ್ರ ಹತ್ರ ಮಾತಾಡ್ತೀನಿ ಅಂತಾರೆ. ಅವರು ಕೆಲವು ದಿನಗಳು ಇದ್ಬಿಟ್ಟು ಕೆಲವು ದಿನ ಟ್ರಾನ್ಸ್ಫರ್ ಆಗ್ತಾರೆ. ಸರ್ ನಮಗೆ ಖಾತೆ ಆಗ್ಬೇಕು ಸರ್, ಎಲ್ಲ ದಾಖಲೆ ಇದಾವೆ. ನಮ್ಮ ದಾಖಲೆ ಪ್ರಕಾರ ನಾವೇನು ಪೊಸಿಷನ್ ಉಳುಮೆ ಮಾಡ್ತಾ ಇದ್ದೀವಿ, ನಮ್ಮನ್ನ ತೊಂದರೆ ಕೊಡ್ದಿರ ನಮ್ಮ ಖಾತೆ ಮಾಡಿಕೊಟ್ರೆ ಸಾಕು ಸರ್, ಇನ್ನೇನು ಬೇಡ ನಮಗೆ. ಮುಚ್ಚಿಕ್ಬಿಟ್ಟಾನೆ ಸರ್, ರಿಟೈರ್ಡೇ ಗೊತ್ತಿಲ್ಲ ನಮಗೆ, ರಿಟೈರ್ಡೇ ಗೊತ್ತಿಲ್ಲ. ಈಗ ನೀವು CC camera open ಮಾಡಿ ಸರ್, ನಿನ್ನೆ ಮೊನ್ನೆ ಕಾಪಿ ಹಾಕ್ಕೊಡ್ಬೇಕಾದ್ರೆ ಸರ್, ನಿನ್ನೆ ಕಾಪಿ ಹಾಕ್ಬೇಕಾದ್ರೆ 15,000 ಅಲ್ಲಿ ಕಾಸು ತಗೊಂಡಿದ್ದಾನೆ ರೂಮಲ್ಲಿ, ಅಲ್ಲೇ ಕ್ಯಾಶ್ ಎಣಿಸ್ತಾನೆ. CC camera open ಮಾಡಿ, 27ನೇ ತಾರೀಕು 4:30 ಗಂಟೆ 5 ಗಂಟೆ ಟೈಮು. ಏನೋ ಇಶ್ಯೂ ರಿಜಿಸ್ಟ್ರಿ ಕಾಪಿ ಹಾಕಿ ಸೈನ್ ಹಾಕಿ ಕೊಡಕ್ಕ ಒಂದು ಟರ್ಮ್ ಸೈನ್ ಹಾಕ್ಬಿಟ್ಟು ಸಿಗ್ಲಾಕ್ಬಿಟ್ಟ. ಅವ್ರದ್ದು FDA ಪ್ರಥಮ ದರ್ಜೆ ಸಹಾಯಕರು. ಬೇಡ್ಕೊಂಡಿದ್ದೀನಿ, ಕಾಲು ಹಿಡ್ಕೊಂಡು ಬೇಡ್ಕೊಂಡಿದ್ದೀವಿ, ಇಷ್ಟೆಲ್ಲ ಅಂತ ಬೇಡ್ಕೊಂಡಿದ್ದೀವಿ. ದಾಖಲೆಗಳು ಮುಚ್ಚಿಕ್ಕೋದು, ಬೇರೆಯವ್ರನ್ನ ರೆಡಿ ಮಾಡೋದು, ಬೇರೆಯವ್ರ ದುಡ್ಡು ವ್ಯವಹಾರ ಮಾಡೋದು. ನಾ ಈಗ ಏನು ಹೇಳ್ತಾರೆ ಅಂದರೆ ನಾಳೆ ಸಾಯಂಕಾಲ ಒಳಗಡೆ ನಿಮ್ಮ ಫೈಲ್ ಪಿಟಪ್ ಮಾಡ್ತೀನಿ. ಇವತ್ತು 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 ಹೇಳಿರೋದು, ನೆನ್ನೆ ಹೇಳಿರೋದ ಮಾತು. ನೆನ್ನೆ ಸಾಯಂಕಾಲ ಸರ್, ನೆನ್ನೆ ಸಾಯಂಕಾಲ 5, 5:30 ಆ ಟೈಮಲ್ಲಿ ಬಂದು ನೋಡಪ್ಪ ಕಂಪ್ಲೇಂಟ್ ಗಿಂಪ್ಲೇಂಟ್ ಏನು ಕೊಡಬೇಡ್ರಿ, ನಾನು ನಾಳೆ ಸಾಯಂಕಾಲ ಒಳಗಡೆ ನಿಮ್ಮ ಫೈಲ್ ಪಿಟಪ್ ಮಾಡಿ ನಾನು ಅವರು ಮುನಿರಾಜು ಅವರಿಬ್ಬರು ಖಾತೆಗೆ ಹಾಕಿದ್ದಾರೆ. ಆ ಖಾತೆನ ನಾನು ಖಾತೆ ಮಾಡಿ ಪಾಣಿ ಮಾಡಿಕೊಟ್ಬಿಟ್ಟೆ ಹೋಗ್ತೀನಿ ನನಗೆ ಅಂತ ನಿನ್ನೆ ಹೇಳಿದೆ. ಅದು ರೆಕಾರ್ಡಿಂಗ್.
ಈಗ ನಮ್ಮ ನರಸಿಂಹಯ್ಯ ಅನ್ನೋರಿಗೆ ಸುಮಾರು ಒಂದು 8 ಜನ 10 ಜನಕ್ಕೆ 2022, 2023ರಲ್ಲಿ 3-4 ಸಾಗುವಳಿ ಆಗಿದೆ. ಅದ್ರ ಪ್ರಕಾರ ಕ್ಲಚ್ಚು ಅವೆಲ್ಲ ಕಾಪೀಸ್ ಎಲ್ಲ ಇದ್ದಾವೆ. ಈಗ ಅವರು ಖಾತೆ ಮಾಡ್ಸೋಕ್ಕೆ ಅಂತ ಹೋಗ್ತಾರೆ. ಖಾತೆ ಮಾಡಿಸ್ಬೇಕಾದ್ರೆ ಅಧಿಕಾರಿಗಳು ಈಗ ಅಧಿಕಾರಿಗಳು ಅಲ್ಲಲ್ಲ, ಎನ್ ಕೃಷ್ಣರಾವ್ ಎನ್ನುವರೆಲ್ಲ ಸೇರಿ ಹೊಸದ ಈಗೇನು ಪ್ರೆಸೆಂಟ್ ದಾಖಲಾತಿ ಇದೆಯೋ ಆ ದಾಖಲಾತಿಯನ್ನು ಕೊಡಿ ಅಂತ ಕೇಳ್ತಾರೆ. ಆಗ ಎಲ್ಲ ಅರ್ಜಿಗಳನ್ನು ಸಹ ಹಾಕ್ತಾರೆ. 2024ರಿಂದ ಅರ್ಜಿಗಳಾಕ್ತಾರೆ. ಇದುವರೆಗೂ ಅವರಿಗೆ ದಾಖಲೆನೂ ಕೊಟ್ಟಿಲ್ಲ, ಅವ್ರ ಖಾತೆನೂ ಮಾಡಿಕೊಟ್ಟಿಲ್ಲ.
ಅದೇ ದಾಖಲೆ ಮೇಲೆ ಇನ್ನು ಬೇರೆಯವರು ಕ್ರಿಯೇಟ್ ಮಾಡ್ತಾ ಇದ್ದಾನೆ.
ಅದೇ ದಾಖಲಾತಿನ ಇವ್ರ ಹೆಸರಲ್ಲಿ ಏನು ದಾಖಲಾತಿ ಇದೆಯೋ ಆ ದಾಖಲಾತಿ ಮೇಲೆ ಬೇರೆಯವರ ಹೆಸರನ್ನ ಕೊಟ್ಟಿದ್ದಾರೆ ಅಂತ ಗೊತ್ತಾಯಿತು. ಅದರಲ್ಲಿ ರೈತರ ಹತ್ರ ಲಕ್ಷಾಂತರ ರೂಪಾಯಿ ದುಡ್ಡು ಸಹ ಈಸ್ಕೊಂಡಿದ್ದಾರೆ. ಅದು ಆಡಿಯೋ ಇದೆ, ವಿಡಿಯೋ ಇದೆ. ಇದನ್ನು ನಮ್ಮ ತಹಶೀಲ್ದಾರ್ ಸಾಹೇಬರು ಪರಿಶೀಲನೆ ಮಾಡಿ ಆದಷ್ಟು ಬೇಗ ನಮ್ಮ ರೈತರಿಗೆ ಅವರವರ ಹೆಸರಿಗೆ ಖಾತೆಯನ್ನು ಮಾಡಿಕೊಡ್ಬೇಕಂತ ಈ ದಿನ ನಾವು ಪ್ರತಿಭಟನೆ ಮಾಡಬೇಕಂತಾನೆ ಬಂದಿದ್ದೀವಿ. ತಹಶೀಲ್ದಾರು ಹೈಕೋರ್ಟಲ್ಲಿದ್ದಾರೆ, ಆದ ಕಾರಣ ಮನವಿಯನ್ನ ಸಲ್ಲಿಸಿದ್ದೀವಿ.
ನಡೀತಿದೆ ಇವತ್ತಿನ ವಿಚಾರ ಏನಂದ್ರೆ, ಕೃಷ್ಣರಾವ್ ಈತ ಒಬ್ಬ ಸರ್ಕಾರಿ ನೌಕರ. ಸರ್ಕಾರಿ ನೌಕರರಾಗಿ ಸಮಾಜದಲ್ಲಿ ಯಾರು ರೈತರು ಬರ್ತಾರೆ ಅವ್ರಿಗೆ ಏನು ದಾಖಲೆಗಳು ಬೇಕು ಅದು ಪೂರಕವಾಗಿ ಅವರ ಜಮೀನಿಗೆ ಸ್ವಾಧೀನಕ್ಕೆ ಏನು ಬೇಕು ಆ ದಾಖಲೆಗಳನ್ನ ಪೂರೈಸೋದು ಅವನ ಕರ್ತವ್ಯ. ಆದರೆ ಅವ್ನು ಮಾಡ್ತಿರೋ ಕೆಲಸ ಏನಂದ್ರೆ, ಯಾರು ಒಂದು ಪೇಪರ್ಗೆ ಒಂದು ಸಿಗ್ನೇಚರ್ ಕೇಳ್ತಾರೆ ಅವ್ರ ಹತ್ರ ದುಡ್ಡು ಕೇಳ್ತಾನೆ, ಲಂಚ. ಸರ್ಕಾರಿ ಅಧಿಕಾರಿ ಇರೋದು ಜನಸೇವೆ ಮಾಡೋಕ್ಕೋಸ್ಕರ, ಆದ್ರೆ ಇವನೇ ಹೊಟ್ಟೆ ಏನಂತಾರೆ ಲಂಚ ಬಾಕತನ ಮಾಡ್ಕೊಂಡು ಜನಗಳ ಹತ್ರ ಯಾರೇ ಬರಲಿ, ದಲಿತರೇ ಬರಲಿ, ಇನ್ನೊಬ್ಬರೇ ಬರಲಿ, ಯಾರೇ ಬರಲಿ ಅವ್ರ ಹತ್ರ ದುಡ್ಡು ಕೇಳೋದು, ದಾಖಲೆಗಳಿಗೆ ಇಷ್ಟಿಷ್ಟ ಆಗುತ್ತೆ ಅಂತ ಡೀಲ್ ಮಾಡೋದು, ಡೀಲ್ ಮಾಡ್ಕೊಂಡು ಆ ಬಡ ಜನರ ಹತ್ರ ದುಡ್ಡು ಕಿತ್ಕೊಂಡು ತಿಂತಾನೆ. ಸ್ವಾಮಿ, ರೈತರು ನಾಲ್ಕ ಏನೋ ಒಂದಿಷ್ಟು ಬೆಳೆ ಬೆಳ್ಕೊಂಡು ತಿನ್ನೋಂಥ ರೈತರು ಭೂಮಿನೇ ಕಿತ್ಕೊಂಡು ತಿಂತಿದ್ದೀರಾ. ಅಂಥದ್ರಲ್ಲಿ ಭೂಮಿ ಉಳಿಸ್ಕೊಳ್ಳೋಕ್ಕೋಸ್ಕರ, ದಾಖಲೆಗಳು ಮಾಡಿಸ್ಕೊಳ್ಳೋಕ್ಕೋಸ್ಕರ ಇರುವಂತಹ ಒಂದು ಇದರಲ್ಲಿ ಆ ಒಂದು ಪ್ರೋಸೆಸ್ ಅಲ್ಲೇನೆ ನೀವು ದುಡ್ಡು ತಿಂತೀರಾ ಅಂದ್ರೆ ಇನ್ನ ಎಷ್ಟು ಜನಕ್ಕೆ ಈ ತರ ಮೋಸ ಮಾಡ್ತೀರಾ? ನಿಮ್ದು ಇವಾಗ ಇವತ್ತಿಗೆ ಅವರು ರಿಟೈರ್ಮೆಂಟ್ ಅಂತೆ ಕೃಷ್ಣರಾವ್ ಸರ್. ಆದ್ರೆ ಅವನ ಸರ್ವಿಸ್ ಎಷ್ಟಿದೆ, ಆ ಮನುಷ್ಯನ ಸರ್ವಿಸ್ ಎಷ್ಟಿದೆ, ಅಷ್ಟು ದಿವಸಗಳಲ್ಲಿ ಅಷ್ಟು ವರ್ಷಗಳಲ್ಲಿ ಎಷ್ಟು ಜನಕ್ಕೆ ಅನ್ಯಾಯ ಆಗಿರ್ಬೋದು. ಈಗ ಬೆರಳೆಣಿಕೆಯಷ್ಟಿಗೆ ಬಂದಿರೋದು 8 ಜನ ಇರ್ಬೋದು, ಆದ್ರೆ ಅವನ ಬಗ್ಗೆ ತನಿಖೆ ಆದಾಗ ಸುಮಾರು ಜನ ನೊಂದಿರುವಂತ ಜನಗಳು ಸಿಗ್ತಾರೆ. ಆದ್ರಿಂದ ದಯಮಾಡಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಸರ್ಕಾರಿ ಅಧಿಕಾರಿಗಳು ಯಾರಿದ್ದೀರಾ, ತಹಶೀಲ್ದಾರ್ ಆಗಿರ್ಬೋದು, ಜಿಲ್ಲಾಧಿಕಾರಿ ಆಗಿರ್ಬೋದು, ರಾಜ್ಯ ಮಟ್ಟದಲ್ಲಿ ಯಾವ ಖಾತೆನಲ್ಲಿ ಸಂಬಂಧಪಟ್ಟ ಮಿನಿಸ್ಟರ್ ಬರ್ತೀರಾ, ಮಿನಿಸ್ಟರ್ಗಳಿದ್ದೀರಾ, ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿ CM ಆಗಿರ್ಬೋದು, ಯಾರೇ ಆಗಿರ್ಬೋದು, ಇದ್ರ ಬಗ್ಗೆ ಸೂಕ್ತ ತನಿಖೆ ಕೈಗೊಂಡು ಈ ವ್ಯಕ್ತಿ ಏನ್ ಮಾಡ್ತಿದ್ದಾನೆ, ಸುಮಾರು ಜನದ ಹತ್ರ ದುಡ್ಡುಗಳು ಡಿಮ್ಯಾಂಡ್ ಮಾಡ್ತಾನೆ, ಇಲ್ಲಾಂದ್ರೆ ಪತ್ರಗಳೇ ಕಳ್ದಾಕಿದೀವಿ ಅಂತ ಹೇಳೋದು, ಬ್ಲಾಕ್ ಮೇಲ್ ಮಾಡೋದು, ಇದಾ ಇವನ್ ಕೆಲಸ. ದಾಖಲೆ ಕೊಡ್ಬೇಕು ಅಂದ್ರೆ ದುಡ್ಡು ಕೊಡ್ಬೇಕು, ಎಲ್ ತರ್ತಾರ್ರಿ ಬಡವರು? ಅದು ಎಲ್ಲ ಸಾಲ ಸೋಲ ಮಾಡಿ 28 ಲಕ್ಷ ಡಿಮ್ಯಾಂಡ್ ಮಾಡಿ ಕೊಟ್ಟಿದ್ದಾರೆ, 1 ಲಕ್ಷ ಕೊಟ್ಟಿದ್ದಾರೆ ಬಡ ಜನ. ಇವತ್ ಬಂದ್ ಅವನು ಇವತ್ತು ರಿಟೈರ್ಮೆಂಟ್ ಸರ್ ಅವನು, ಯಾರು ಕೇಳ್ತಾರೆ? ನಾಳೆ ಎಲ್ಲೋ ಹೋಗಿ ಸೆಟ್ಲ್ ಆಗ್ಬಿಡ್ತಾರೆ. ರಿಟೈರ್ಮೆಂಟ್ ತಗೊಂಡ್ರು ಸರ್ಕಾರಿ ಅಧಿಕಾರಿ ದುಡ್ಡಿನ ಮದ, ಏ ಬೋಳಿ ಮಗ್ನೆ, ಏ ಲೌಡಕ್ಕೆ ಬಾಲ್, ಇವ ಪದಗಳು ಸರ್ಕಾರಿ ಅಧಿಕಾರಿಗಳು ಮಾತಾಡೋದು. ಸಾರ್ವಜನಿಕರ ಹತ್ರ ಪತ್ರ ಕೊಡ್ಬೇಕು ಅಂದ್ರೆ ಬಾರಲೋ ಈ ಹಮ್ಮ ಕೃಷ್ಣರಾವ್, ನೀನ್ ಯಾರೇ ಆಗಿರು, ನೀನ್ ಎಂತ ಇನ್ಫ್ಲುಯೆನ್ಷಿಯಲ್ ಇರು, ನಮಗ್ ಬೇಕಾಗಿಲ್ಲ. ಏನಿದೆ ದುಡ್ಡೇನ್ ತಗೊಂಡಿದ್ಯಾ ಬಡ ಜನರ ಹತ್ರ, ರೈತರ ಹತ್ರ, ಆ ದುಡ್ಡನ್ನ ವಾಪಸ್ ಮಾಡ್ಬೇಕು. ನೀನು ಮಾಡಿರೋ ಸ್ಕ್ಯಾಮ್ಗಳು ಒಂದೊಂದೇ ಇಂಚು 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 ಮಾಹಿತಿ ತಗೊಂಡು ದಿನ ಎಪಿಸೋಡ್ ಹಾಕ್ತಾರೆ, ದಿನ ಎಪಿಸೋಡ್ ಮಾಡ್ತಾರೆ. ಈಗಲೇ ಇಷ್ಟು ಮಾಡಿರ್ಬೇಕಾದ್ರೆ ಇನ್ನ ಎಷ್ಟು ಜನ 10 ವರ್ಷ, 20 ವರ್ಷ, 30 ವರ್ಷ ತಗೊಂತಾ ಬರ್ತಾ ಇದ್ರೆ ತನಿಖೆಗಳಾಗ್ತಾ ಬರ್ತಾರೆ. ಇಷ್ಟು ಜನ ಹೋರಾಟಗಾರರು ಸೇರಿದೀವಿ, ವಿವಿಧ ಸಂಘಟನೆಗಳಿದಾವೆ, ಸಂಸ್ಥೆಗಳಿಂದ ಬಂದಿದ್ದಾವೆ. ಯಾಕೆ ಅಂದ್ರೆ ಅನ್ಯಾಯ ಆಗ್ತಿರೋ ಸತ್ಯ, ಆ ವಿಚಾರಕ್ಕೆ ಸಪೋರ್ಟ್ ಮಾಡಕ್ ಬಂದಿದ್ದೇವೆ. ಆದ್ರೆ ಆತ ಇವತ್ತು ರಿಟೈರ್ಮೆಂಟ್ ಆಗಿ ಹೊರಟೋದ ಅಂದ್ರೆ ಇವ್ರಿಗೆ ಅನ್ಯಾಯ ಆಗುತ್ತೆ.
ದಾಖಲೆಗಳು ಸಿಗಲ್ಲ, ದಾಖಲೆಗಳೇ ಇಲ್ಲ ಅಂತ ಹೇಳ್ತಿದ್ದಾನೆ. ಅಂದ್ರೆ ಇವನು ಸುಪ್ರೀಮು. ದಾಖಲೆಗಳ
ನಿಮ್ಮ ಹೆಸರು?
ಸರ್ ಮುನಿರಾಜು, ಅರಸನಹಳ್ಳಿ, ಬತ್ಕೆನಹಳ್ಳಿ ಗ್ರಾಮ, ಏನು ಸರ್ವೆ ನಂಬರು 63. ಸುಮಾರು 25 ವರ್ಷದಿಂದ ಸರ್ ಈ ಖಾತೆ ರೆಡಿಗದೆ. ಸೈನಿಕನಿಗೂ ಹೈಕೋರ್ಟ್ ಆರ್ಡರ್ ಆಗಿದೆ, AC order ಆಗಿದೆ. ಎಷ್ಟು ಸರ್ ದುಡ್ಡು ಕೊಡೋದು? ಸಾಕಾಗಿಬಿಟ್ಟದು. ಜ್ಞಾನ ಪಾಲ್ಡೆ ತಗೊಂಡು ಕುಡಿದು ಬಿಡ್ಬೇಕಾಗ್ತದೆ.
ಎಷ್ಟು ಕೊಟ್ಟಿದ್ರೆ ಇವರೆಗೂ ದುಡ್ಡು ಎಷ್ಟು ತಗೊಂಡಿದ್ದಾರೆ?
ಸರ್ 5 ಲಕ್ಷ ನಾನು ಒಬ್ಬನೇ ಕೊಟ್ಟಿದ್ದೀನಿ.
ಸರ್, 8 ಜನದಿಂದ 28 ಲಕ್ಷ ಕಲೆಕ್ಟ್ ಮಾಡಿದ್ದಾರೆ.
30 ಲಕ್ಷನೇ.
ಡಾಕ್ಯುಮೆಂಟ್ಸ್ಗಳು ಯಾವುದು ಕರೆಕ್ಟಾಗಿ ಕೊಟ್ಟಿಲ್ಲ ಅವ್ರ ಮೇಲೆ. ಅದು ಇನ್ನೊಂದು ಜಾತಿ ನಿಂದನೆ ಮಾಡ್ತಾರೆ, ಜಾತಿಗಳ ಬಗ್ಗೆ ಮಾತಾಡ್ತಾರೆ. ಅವರೊಬ್ಬ ಅಧಿಕಾರಿಯಾಗಿ ಆ ಮಾತು ಮಾತಾಡೋದು ತಪ್ಪಾಗುತ್ತೆ. ನಾವು ಅಟ್ರಾಸಿಟಿ ಮಾಡೇ ಮಾಡ್ತೀವಿ ಅವ್ರ ಮೇಲೆ. ಯಾವುದೇ ಕಾರಣಕ್ಕೂ ಅವ್ರನ್ನ ಬಿಡಲ್ಲ ಸರ್. ಯಾಕೆ ಯಾವ ಥರ ಬಿಡಲ್ಲ ಅಂದ್ರೆ ಕಾನೂನು ರೀತಿಯಾಗಿ ನಾವು ಬಿಡಲ್ಲ.
ಈ ಗೋಮಾಳದಲ್ಲಿ ಜಮೀನಿತ್ತು 26 ಎಕರೆ 16 ಗುಂಟೆ. ಅದರಲ್ಲಿ 2018ರಲ್ಲಿ ಎಲ್ಲ ರೆಕಾರ್ಡ್ ಆಯಿತು. ಕಿಮ್ಮತ್ತು ಕಟ್ಟಿದ್ವಿ, ಸಾಗುವಳಿ ಆಯಿತು, ಎಲ್ಲ ರೆಕಾರ್ಡು ಎಲ್ಲ ದಾಖಲಾತಿಗಳು ಹಾಜರಾಯಿತು. ಆಮೇಲೆ ರಿಪೋರ್ಟ್ಗಳು ಹಾಕಿದ್ರು ಖಾತೆ ಮಾಡ್ಬೋದು ಅಂತ. ಯಾವುದೇ ರೀತಿ ನಾವು ಖಾತೆ ಮಾಡ್ಕೊಳಕ್ಕೆ ಆಗ್ತಾ ಇಲ್ಲ. 2018ರಿಂದನೂ ಶ್ರಮ ಪಡ್ತಾ ಇದ್ದೀವಿ. ಸುಮಾರು 50 ವರ್ಷದಿಂದ ಸ್ವಾಧೀನದಲ್ಲಿದ್ದೀವಿ. ಯಾವುದೇ ರೀತಿ ನಮ್ಮ ಸರ್ಕಾರ ಫ್ರೀಯಾಗಿ ಸಾಗುವಳಿ ಕೊಟ್ಟು ಮಾಡಿಕೊಡ್ತೀವಿ ಅಂತ ಅನುಮತಿ ಹೇಳ್ತಾರೆ, ಪೇಪರ್ ಸ್ಟೇಟ್ಮೆಂಟ್ ಹೇಳ್ತಾರೆ, ಸಾಗುವಳಿ ಕೊಟ್ಟ ಮೇಲೆ ಖಾತೆ ಮಾಡ್ಬೋದು ಅಂತಲೂ ಹೇಳ್ತಾರೆ. ಯಾವುದೇ ರೀತಿ ನಮ್ಮದು ರೆಸ್ಪಾನ್ಸ್ ಆಗಿಲ್ಲ. ಅಧಿಕಾರಿಗಳ ಹತ್ರ ಬಂದರೆ ಒಂದು ಬೆಲೆನೂ ಇಲ್ದಿರಾಗಿದೆ. ನಮ್ಗೆ ದಯವಿಟ್ಟು ನ್ಯಾಯ ದೋರಿಸ್ಕೊಡ್ಬೇಕು. ಇದು ಸರ್ವೆ ನಂಬರ್ 1ರದು. ಆಮೇಲೆ ಗುಂಟುತೋಪದೊಂದು ನಮ್ಮೂರದು ಯಾವುದೋ ನಾನು ಜಿಲ್ಲಾ ಪಂಚಾಯತಿ ತಹಸೀಲ್ದಾರ್ಕು ಎಲ್ಲ ಕಂಪ್ಲೀಟ್ ಮಾಡಿದ್ನಿ. ಸರ್ವೆ ನಂಬರ್ 39 20 ಗುಂಟೆ ಜಮೀನು ಐತೆ ಗುಂಡುತೋಪು, ನಲ್ಲಾಗನಹಳ್ಳಿ ಗುಂಡುತೋಪು ಅಂತ. ಅದ್ರದ್ದು ಕ್ರಮ ತಕೊಂಡಿಲ್ಲ. ನಮ್ಮ ಸರ್ವೆ ನ್ಯಾಯವಾದ ರೀತಿಯಲ್ಲಿ ಸರ್ವೆ ದೊರಕಿಸ್ಕೊಡಿಲ್ಲ. ಇವೆರಡೂ ನ್ಯಾಯ ದೊರಕಿಸ್ಕೊಡ್ಬೇಕಂತ ನಾನು ಕೇಳ್ತಾ ಇದ್ದೀನಿ.